Hi everyone, welcome back to my channel. ನಾನು ನಿಮ್ಮ ಜೊತೆ ಇವತ್ತು ಮಸಾಲೆ ರೊಟ್ಟಿ ಹೇಗೆ ಮಾಡೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಏ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮಸಾಲೆ ರೊಟ್ಟಿ ಮಾಡೇ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನೋಡಿ ಎಷ್ಟು ಸಾಫ್ಟಾಗಿ ಬಂದಿರುತ್ತೆ ಅಂದರೆ ಅಷ್ಟು ಸಾಫ್ಟಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಪಾನ್ಗೆ ಎರಡು ಲೋಟ ನೀರು ತೊಗೊಂಡಿದ್ದೀನಿ. ಅದಕ್ಕೇ ಹರಳುಪ್ಪನ್ನ ಆ್ಯಡ್ ಮಾಡಿದ್ದೀನಿ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ಮನೇಲೇ ತೊಳೆದು ಒಣಗಿಸಿ ಹಿಟ್ಟು ಮಾಡಿಸಿರೋ ಅಂಥ ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು ನಾನಿಲ್ಲಿ ನಾಲ್ಕು ಬೌಲಿಂದ ಐದು ಬೌಲ್ ತೊಗೊಂಡಿದ್ದೀನಿ. ನೀವು ಎಷ್ಟು ರೊಟ್ಟಿ ಮಾಡ್ತೀರಾ ಅದ್ರ ಮೇಲೆ ಪ್ರಿಪೇರ್. ನಾನಿಲ್ಲಿ ಒಂದು ಹತ್ತು ರೊಟ್ಟಿನ ಪ್ರಿಪೇರ್ ಮಾಡೋದಕ್ಕೆ ನಾನು ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಕುದಿ ಬಂದಾದಮೇಲೆ ನೀಟಾಗಿ ನೋಡಿ ಈ ಥರ ಎಷ್ಟು ನೀಟಾಗಿ ಕುದಿ ಬರ್ತಾಯಿದೆ ನೋಡಿ. ಕುದಿ ಬಂದಾದಮೇಲೆ ನೀಟಾಗಿ ಮುದ್ದೆ ಹೇಗೆ ಮಾಡ್ಕೋತೀವಿ ಅದೇ ಥರ ಆ ರೀತಿ ನಾ ಏನಪ್ಪ ಇದು ಕೆಂಪುಗೇನೋ ಹಾಕಿದ್ದಾರೆ ಅಂತ ಅಂದ್ಕೋಬೇಡಿ. ಮನೇಲಿ ಕೆಂಪು ಚಟ್ನಿ ಮಾಡಿದ್ದು. ಸೊ ಮಿಕ್ಸಿ ಜಾರೆಲ್ಲ ತೊಳೆದ್ವಲ್ಲ, ಅದ್ರದ್ದು ಮಸಾಲೆ ಎಲ್ಲ ವೇಸ್ಟ್ ಆಗಬಾರ್ದು ಅಂತ ನಾನು ಇದಕ್ಕೆ ಹಾಕಿದ್ದೀನಿ, ಚೆನ್ನಾಗಾಗುತ್ತೆ ಅಂತ ಅಷ್ಟೇ, ಬೇರೆ ಏನೂ ಆ್ಯಡ್ ಮಾಡಿಲ್ಲ. ನೀಟಾಗಿ ಈ ರೀತಿ ಒಂದು ನೀಟಾಗಿ ಮುದ್ದೆ ಯಾವ ರೀತಿ ಮಾಡ್ತೀವಿ ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪ ಉಗುರು ಬೆಚ್ಚಗಾದಮೇಲೆ, ಈ ಹಿಟ್ಟು ಸ್ವಲ್ಪ ತಣ್ಣದಾದಮೇಲೆ ಉಗುರು ಬೆಚ್ಚಗಿರುತ್ತಲ್ಲ ಆ ಟೈಮಲ್ಲಿ ನಾನಿಲ್ಲಿ ಸಬ್ಬಸಿಗೆ ಸೊಪ್ಪು, ಕಾಯಿ, ಕ್ಯಾರೆಟು, ಈರುಳ್ಳಿ, ಬೆಳ್ಳುಳ್ಳಿ, ಕ್ಯಾಪ್ ಇದು ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ವೆಜಿಟೇಬಲ್ ಕಟ್ಟರ್ ಬರುತ್ತಲ್ಲ ಅದರಲ್ಲಿ ಸಣ್ಣ ಕಟ್ ಮಾಡಿ ತೊಗೊಂಡಿದ್ದೀನಿ. ನೀವು ಎಷ್ಟು ಯಾವ ತರಕಾರಿ ಬೇಕಾದ್ರೂ ತೊಗೋಬೋದು. ಕ್ಯಾಬೇಜ್ ತೊಗೋಬೋದು, ಕ್ಯಾಪ್ಸಿಕಮ್ ತೊಗೋಬೋದು, ನೀವು ಮೆಂತ್ಯ ಸೊಪ್ಪು ತೊಗೋಬೋದು, ಆಲೂಗಡ್ಡೆನೂ ಸಣ್ಣಕ್ಕೆ ತುರ್ಕೊಂಡು ತೊಗೋಬೋದು, ವೇ ಬೀನ್ಸ್ ಕಟ್ ಮಾಡಿ ಹಾಕ್ಕೊಬೋದು. ಮಕ್ಳುಗಳು ತರಕಾರಿನ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ, ಆಲ್ಮೋಸ್ಟ್ ಎಲ್ಲ ಎತ್ತಿಟ್ಟು ಎತ್ತಿಟ್ಟು ತಿಂತಾರೆ. ಅಂಥವರಿಗೆಲ್ಲ ಈ ಥರ ವೆಜಿಟೇಬಲ್ದೆಲ್ಲ ವೆಜಿಟೇಬಲ್ ಎಲ್ಲ ಕಟ್ ಮಾಡಿ ಹಾಕಿ ಮಾಡಿಕೊಟ್ರಂತೂ ಖಂಡಿತ ಚೆನ್ನಾಗಿ ಬರುತ್ತೆ ಮಸಾಲೆ ರೊಟ್ಟಿ. ಮಕ್ಳುಗಳಿಗೂ ಗೊತ್ತಾಗೋದಿಲ್ಲ ಇದಕ್ಕೆಲ್ಲ ವೆಜಿ ವೆಜಿಟೇಬಲ್ ಹಾಕಿದ್ದಾರೆ ಅಂತವ, ಅಷ್ಟು ಟೇಸ್ಟಿಯಾಗಿ ಬಂದಿರುತ್ತೆ. ಸಬ್ಗೆ ಸೊಪ್ಪು ನೀವು ಎಷ್ಟು ಹಾಕಿರೂ ಟೇಸ್ಟ್ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡ್ರೆ ನೀವು ಈಗ ಸಂಜೆ ಸ್ನ್ಯಾಕ್ಸಿಗೆ ಬೇಕು ಅಂತಾರೆ, ನೀವು ಮಕ್ಳುಗಳು ಬರೋ ಟೈಮಿಗೆ ಇದು ಮುಂಚೆನೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಅವ್ರು ಬಂದ ತಕ್ಷಣವೇ ರೊಟ್ಟಿನ ಒತ್ತಿ ಹಾಕ್ಕೊಡ್ಬೋದು. ಇಲ್ಲ ಬೆಳಗ್ಗೆ ತಿಂಡಿ ಮಾಡ್ಕೋಬೇಕು ಅಂದರೆ ಹಿಂದಿನ ದಿನವೂ ಪ್ರಿಪೇರ್ ಮಾಡಿ ಇಟ್ಕೊಬೋದು. ನಾನು ಇದೆಲ್ಲ ರೆಡಿ ಮಾಡಿ ಇಟ್ಟಾದಮೇಲೆ ಕೈಗೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಉಂಡೆ ಮಾಡಿ ಎತ್ತಿಟ್ಕೊತಿದ್ದೀನಿ. ನಿಮಗೆ ಎಷ್ಟು ಅಗಲ ಬೇಕು, ದಪ್ಪ ಬೇಕು, ನೀವು ಮೀ ನಾನು ಮೀಡಿಯಮ್ ಸೈಜ್ ತೊಗೊಂಡಿನಿ, ಆ ರೀತಿ ಮಾಡ್ಕೊಬೋದು. ನೀವು ಬಟರ್ ಪೇಪರು, ಮಾಮೂಲಿ ಆಯಿಲ್ ಪೇಪರ್ ಬರುತ್ತಲ್ಲ ಕವರು, ಆ ಕವರು ಇಲ್ಲಾಂದರೆ ಬಾಳೆದೆಲೆ ಯಾವುದ್ರ ಮೇಲಾದ್ರು ತಟ್ಟಿ ರೊಟ್ಟಿನ ಮಾಡ್ಬೋದು. ಸ್ವಲ್ಪ ಉಗ್ರ ಬೆಳ್ಳು ಉಗ್ರ ಅನ್ ಅಚ್ಚು ಬರುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಮನೇಲಿ ಮಕ್ಕಳುಗಳು ಅಷ್ಟು ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ಮಿಷಿನಲ್ಲೇ ಮಾಡೋದು. ನಾನು ಮಾಮೂಲಿ ರೊಟ್ಟಿ ಮಾಡಿದ್ರು ಮಿಷಿನಲ್ಲೇ ಮಾಡೋದು.
ಸೊ ನೋಡಿ, ಈ ಈ ರೀತಿ ಕವರ್ಗೆ ಸ್ವಲ್ಪ ಆಯಿಲ್ ಹಾಕಿ ರೊಟ್ಟಿನ ಪ್ರೆಸ್ ಮಾಡಿದ್ರೆ ನೀವು ಎಷ್ಟು ಅಗಲ ಬೇಕಾದ್ರೂ ಮಾಡ್ಕೋಬೋದು, ಸ್ವಲ್ಪನೂ ಹಾಳಾಗೋದಿಲ್ಲ. ಎಷ್ಟು ತೆಳುಗೆ ಬೇಕಾದ್ರೂ ಮಾಡ್ಕೋಬೋದು. ಒಬ್ಬಟ್ಟು ಮಾಡ್ತೀವಲ್ಲ ಅಷ್ಟು ತೆಳುಗೂ ಬೇಕಾದ್ರೂ ಮಾಡ್ಕೋಬೋದು. ನಿಮ್ಮ ಟೇಸ್ಟ್ ಅದು. ನೀವು ತೆಳುಗೆ ನಿಜವಾಗ್ಲೂ ಒಂದು ಸ್ವಲ್ಪನೂ ಹಾಳಾಗೋದಿಲ್ಲ, ಕಟ್ ಅರ್ಧೋಗೋದಿಲ್ಲ, ಏನಿಲ್ಲ, ಅಷ್ಟು ಸಾಫ್ಟಾಗಿ ಟೇಸ್ಟಿಯಾಗಿ ಬರುತ್ತೆ. ನೀವು ಇದಕ್ಕೆ ಸ್ವಲ್ಪ ಆಯಿಲು ತುಪ್ಪ ಹಾಕ್ಕೊಂಡು ಬೇಯಿಸ್ಕೋಬೋದು. ತುಂಬ ಸಾಫ್ಟು. ಈಗ ಹೊರಗಡೆ ಎಲ್ಲನೂ ಈಗ ನಾವು ಲಂಚ್ ಬಾಕ್ಸ್ಗೆ ಏನಾದ್ರು ಪ್ರಿಪೇರ್ ಮಾಡ್ತೀವಿ ಅಂತಂದರೆ ಸ್ವಲ್ಪ ತುಪ್ಪ ಆಯಿಲ್ ಹಾಕಿ ರೊಟ್ಟಿನ ಬೇಯಿಸ್ಕೊಟ್ರೆ ಮಧ್ಯಾಹ್ನಕ್ಕಂತೂ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನೀವು ಆ ರೀತಿ ಕೂಡ ಮಾಡ್ಬೋದು. ತು ಸ್ವಲ್ಪ ಆಯಿಲೆಲ್ಲ ಇಷ್ಟಪಡೋದಿಲ್ಲ ಅಂದರೆ ತುಪ್ಪ ನಾವು ಮೇಲೆ ಹಾಕೊಂಡು ತುಪ್ಪ ತಿಂತೀವಿ, ಬೆಣ್ಣೆ ತಿಂತೀವಿ ಅಂತಂದರೆ ಸ್ವಲ್ಪ ಆಯಿಲ್ನ ಅವಾಯ್ಡ್ ಮಾಡಿ ಈ ಥರನೂ ಕೂಡ ಮಾಡ್ಕೊಬೋದು. ನಾನು ಸ್ಟವ್ ಮೇಲೆ ಹಂಚಿನ ಕಾಯಕ್ಕಿಟ್ಟಿದ್ದೆ. ನಾನು ಎಲ್ಲ ರೊಟ್ಟಿಗಳನ್ನೂ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎರಡು ಕಡೆ ಬೇಯಿಸ್ಕೊಂಡ್ರು ಸ್ವಲ್ಪ ನೀಟಾಗಿ ಬೇಯಿಸ್ಕೊಂಡ್ರೆ ಸಾಕು, ರೊಟ್ಟಿ ಪ್ರಿಪೇರ್ ಆಯಿತು ಅಂತ. ಇದು ಕಾಂಬಿನೇಷನ್ ಆಗಂತೂ ರೆಡ್ ಚಟ್ನಿ, ಕಾಯಿ ಚಟ್ನಿ, ಬೆಣ್ಣೆ, ತುಪ್ಪ ಅಷ್ಟು ಚೆನ್ನಾಗಾಗುತ್ತೆ. ನಾನಿಲ್ಲಿ ರೆಡ್ ಚಟ್ನಿ ಮಾಡ್ಕೊಂಡಿದ್ದೆ. ಒಂದು ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿ ಒಂದು ಒಂದು ಹತ್ತು, ಒಂದು ಒಂದು ಐದಾರು ಖಾರ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಗುಂಟೂರು ಒಂದು ಹತ್ತು ಖಾರಕ್ಕೆ. ಸೊ ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಸಣ್ಣಕ್ಕೆ ಸಣ್ಣ ಒಂದು ನಿಂಬೆಹಣ್ಣಿಗಿಂತನೂ ಸಣ್ಣ ಆಗೋಷ್ಟು ಹುಣಸೆಹಣ್ಣು, ಒಂದು ಸ್ವಲ್ಪ ಬೆಲ್ಲ, ಹರಳುಪ್ಪು. ಹರಳುಪ್ಪು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾವು ಮಿಕ್ಸಿ ಮಾಡ್ಕೊಬೇಕಾದ್ರೆ ಹರಳುಪ್ಪು ಹಾಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ನೀವು ಹುಣಸೆಹಣ್ಣು ಸ್ಕಿಪ್ ಮಾಡಬೇಕಾದ್ರೆ ಲೆಮೆನ್ನು ಕೂಡ ಆ್ಯಡ್ ಮಾಡ್ಬೋದು. ಸ್ವಲ್ಪ ಮನೆಯಲ್ಲೇ ಮಾಮೂಲಿ ಯಾವ ವಾಟರ್ ಇರುತ್ತೆ ಅದೇ ವಾಟರ್ನ ಯೂಸ್ ಮಾಡಿ ಗ್ರೈಂಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಕಾಂಬಿನೇಷನ್, ರೊಟ್ಟಿ ಕಾಂಬಿನೇಷನ್ ಅಂತೂ ತುಪ್ಪ ಬೆಣ್ಣೆ ಜೊತೆ ಅಂತೂ ಕೆಂಪು ಚಟ್ನಿ ಅಂದರೆ ಸಕ್ಕತ್ತಾಗಿರುತ್ತೆ. ಈ ಕೆಮ್ಮು, ಈ ಶೀತ, ಕೆಮ್ಮು, ಫೀವರ್ ಅದರಲ್ಲಂತೂ ಈ ಈ ಥರ ಪೇಷೆಂಟ್ಗಳಿಗಂತೂ ಈ ಥರವೆಲ್ಲ ಮಾಡಿಕೊಟ್ಬಿಟ್ರೆ ನಿಜವಾಗ್ಲೂ ಊಟ ಮಾಡದಿರೋರು ಊಟ ಮಾಡ್ತಾರೆ. ಮಕ್ಳುಗಳಿಗೆ ವೆಜಿಟೇಬಲ್ ತಿನ್ಸ ತಿನ್ನೋದಿಲ್ಲ ಅಂದರೆ ಈ ರೀತಿ ಮಾಡಿಕೊಟ್ರು ತಿನ್ನಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತೆ ಇದೇ ಥರ ಒಂದು ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.